ಸಾಲಿಗ್ರಾಮ ತಾಲೂಕು ತಂದ್ರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿರುವ ತಂದ್ರೆ ಅಂಕನಹಳ್ಳಿ ಗ್ರಾಮದಲ್ಲಿ ನರೇಗಾ ಯೋಜನೆ ಅಡಿಯಲ್ಲಿ ಬಡ ಕೂಲಿ ಕಾರ್ಮಿಕರಿಗೆ ನೀಡಬೇಕಾದ ಕೆಲಸವನ್ನು ಯಂತ್ರದ ಮೂಲಕ ಮಾಡಲಾಗುತ್ತಿರುವುದು ಬೆಳಕಿಗೆ ಬಂದಿದೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ನರೇಗಾ ಯೋಜನೆ ಅಡಿಯಲ್ಲಿ ಗ್ರಾಮಸ್ಥರಿಗೆ ಕೈ ಕೆಲಸ ನೀಡಬೇಕಾದ್ದನ್ನು ಪಾಸವಾಗಿ ಯಂತ್ರ ಬಳಸಲಾಗುತ್ತಿದೆ. ಈ ಕುರಿತು ಸಂಬಂಧಿತ ಅಧಿಕಾರಿಗಳ ಗಮನಕ್ಕೆ ತರಲಾಗಿದ್ದರೂ ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ ಎಂದು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯೆ ಅನಿತಾ ಅವರು ತಿಳಿಸಿದ್ದಾರೆ. ಈ ಘಟನೆ ಸಂಬಂಧ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಇದನ್ನು ಗಮನಕ್ಕೆ ತಂದರೂ ಕ್ರಮ ಕೈಗೊಳ್ಳದಿರುವುದು ಸ್ಥಳೀಯ ಮಟ್ಟದಲ್ಲಿ ಅಸಮಾಧಾನಕ್ಕೆ ಕಾರಣವಾಗಿದೆ. ಕೂಲಿ ಕಾರ್ಮಿಕರ ಹಕ್ಕು ಉಳಿಸುವಂತೆ, ಯೋಜನೆಯ ಸರಿಯಾದ ಜಾರಿಗೆ ಕ್ರಮ ಕೈಗೊಳ್ಳುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ತೊಂದರೆ ಇಲ್ಲ, ಆಗ್ಲಿ ಅಂತಾನೆ ನಾವು ಮಾಡ್ತಾ ಇರೋದು. ಬೇರೆ ನಮ್ಮೂರವರು ಗ್ರಾಮಸ್ಥರು ಹೋಗಿ ಕೇಳಿದಾಗ
ನಮ್ಮೂರಲ್ಲಿ ನಾವು ಹೊರಗಡೆ ನಮ್ಮೂರಲ್ಲಿ
ಗ್ರಾಮಸ್ಥರು ಹೋಗಿ ಕೇಳಿದಾಗ ಜೆ ಸಿ ಬಿಲಿ ಮಾಡಂಗಿಲ್ಲ, ಲೇಬರಲ್ಲಿ ಮಾಡಿಸ್ಬೇಕು ಅಂತ ಹೇಳಿದ್ರು.
ಒಂಚೂರು ಮಾತಾಡಿ.
ಬೇರೆ ಊರಿಂದ ಜೆ ಸಿ ಬಿಲಿ ಕೆಲಸ ಮಾಡಿಸಿ ಅವರೇ ಲೇಬರ್ ಕ ಮಾಡಿ ಅಂತ ಹೇಳಿದ್ರು. ಇಲ್ಲ, ಜೆ ಸಿ ಬಿಲೇ ಮಾಡಿಸ್ತೀವಿ, ಲೇಬರಿಗೆ ಕೂಲಿ ಕೊಡೋಕ್ಕಾಗಲ್ಲ ನಮಗೆ, ಅಷ್ಟು ಸಾಕಾಗಲ್ಲ ಅಂತ ಏನೇನೋ ಹೇಳಿ ಒಬ್ಬ ಲೇಡಿ ಮೆಂಬರ್ಗೆ ಅನ್ಯಾಯವಾಗಿ ಮಾತಾಡ್ತವ್ರೆ. ನಮ್ಗೆ ಇದರಿಂದ ನ್ಯಾಯ ಸಿಗಬೇಕಷ್ಟೆ.
ಆಮೇಲೆ.
ಈಗ ಲೋಕಾಯುಕ್ತಕ್ಕೆ ದೂರು ಕೊಟ್ರಲ್ಲ, ಅದೊಂದು ಹೇಳಿ.
ನರೇಗಾ ಯೋಜನೆಯಲ್ಲಿ ಕಾಮಗಾರಿ ಮಾಡಿದ ಬಿಲ್ ಪಾಸ್ ಮಾಡಿರುವ ಬಗ್ಗೆ ಸ್ವಾಮಿ, ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕು ಮಿರ್ಲೆ ಹೋಬಳಿ ತಂದ್ರೆ ಗ್ರಾಮ ಪಂಚಾಯಿತಿಗೆ ಸೇರಿರುವ ತಂದ್ರೆ ಅಂಕನಹಳ್ಳಿ ಗ್ರಾಮಕ್ಕೆ.